ಎಲ್ರಿಗೂ ನಮಸ್ಕಾರ. ಮತ್ತೊಮ್ಮೆ ನನ್ನ ಎಲ್ಲ ಸೆಲೆಬ್ರಿಟೀಸ್ಗೆ kannadachapter YouTube channel ಸ್ವಾಗತ. ಸೊ ವಿಷಯ ಇಷ್ಟೇ, ವಿಡಿಯೋ ಮಾಡ್ತಿರ್ಬೇಕಾದ್ರೆ ಇಟ್ಟು ಆಟೋಮೆಟಿಕ್ ಲೈಟು ಕ್ಯಾಮ್ರಾ ಎಲ್ಲ ಆಫ್ ಆಗುತ್ತೆ. ಏನಕ್ಕೆ ಅಂತ ಗೊತ್ತಿಲ್ಲ. ನಾನು ಎದುರುಗಡೆ ಆತ್ಮನ ಸೆರೆ ಹಿಡಿದಿರ್ತೀನಿ ನನ್ನ ಮೊಬೈಲಲ್ಲಿ, ನನ್ನ ಕ್ಯಾಮ್ರಾದಲ್ಲಿ. ನನ್ನ ಟೀಮು ಸ್ವಲ್ಪ ಹುಷಾರು ತಪ್ಪಿಡ್ತಾರೆ. ಆದರೆ ಈ ಮನೆಗೆ ಬಂದು ನೋಡಿದಾಗ ಅದು ಕಾಣಿಸ್ತಿರೋವರೆಗೂ ಇದೇ ವಿಡಿಯೋ, ಕಾಣಿಸೋ ಟೈಮಲ್ಲಿ ವಿಡಿಯೋ ಇಲ್ಲ. ಇನ್ ಕೇಸ್ ಅದರಿಂದ ಏನಾದರೂ ನಿಮ್ಮ ಮನಸ್ಸಿಗೆ ಬೇಜಾರು ಕ್ಷಮೆ ಇರಲಿ. ಇನ್ನು ಏನೋ ಕ್ಷುದ್ರ ವಿದ್ಯೆ ಕಲಿಬೇಕಂತ ಏನೋ ಚೂರು ಕಲಿಯೋ ಬ್ಯುಸಿಲಿದ್ದೀನಿ, ಕಲ್ತ್ಕೊತಾ ಇದ್ದೀನಿ. ಇನ್ನು ಮುಂದೆ ಈ ಮುಂಚೆ ನೋಡದಿರೋ ಆತ್ಮಗಳೆಲ್ಲ ನಿಮ್ಮ ಕಣ್ಮುಂದೆ ತರ್ತೀನಿ ಅಂತ ಈ ಮುಖಾಂತರ ನಿಮಗೆಲ್ಲರೂ ನಾನು ಮಾತು ಕೊಡ್ತಾ ವಿಡಿಯೋ ಸ್ಟಾರ್ಟ್ ಮಾಡೋಣ, ನೋಡ್ಕೊಂಬನ್ನಿ. ಲಾಸ್ಟಲ್ಲಿ ಒಂದು ಒಳ್ಳೆ ಇನ್ಫಾರ್ಮೇಷನ್ ಇದೆ, ಮಿಸ್ ಮಾಡಿದೆ ನೋಡಿ.
ಹೊಸದಾಗಿ ಪ್ರಾರಂಭಿಸಿರುವ ನಮ್ಮ ತಂಡಕ್ಕೆ ನಿಮ್ಮ ಸಬ್ಸ್ಕ್ರೈಬೇ ನಮ್ಮ ಬಲ, ನಮ್ಮ ಧೈರ್ಯ.
ನನ್ನೆಲ್ಲ ಸೆಲೆಬ್ರಿಟೀಸ್ಗೆ ಮತ್ತೊಮ್ಮೆ kannadachapter YouTube channel ನಿಮ್ಮೆಲ್ಲರೂ ಸ್ವಾಗತ. ಒಬ್ಬನೇ ಬಂದಿದ್ದೀನಿ, ತುಂಬ ಧೈರ್ಯದಿಂದ ಬಂದಿದ್ದೀನಿ. ಸೊ I hope ಎಲ್ಲ ಚೆನ್ನಾಗಿರ್ತೀರ ಅಂತ ಅನ್ಕೊಂತೀನಿ. ಮಳೆ ತುಂಬ ಇದೆ ಹೊರಗಡೆ, ಸಂಜೆ ಆಯಿತು ಅಂದರೆ ಮಳೆ ಬರ್ತಾ ಇದೆ. ಯಾವ ಲೊಕೇಶನ್ಗೆ ಹೋಗೋಕ್ಕೂ ಮನಸ್ಸಾಗ್ತಾ ಇಲ್ಲ. ಮತ್ತು ತುಂಬ ಲೊಕೇಶನ್ಸ್ಗಳು ಇದ್ದರೂ ಕೂಡ ಅಟ್ಲೀಸ್ಟ್ ನಾವು ನೆನೀದೇ ಇದ್ದರೆ ಏನೋ ಒಂಥರ ಚೆಂದ. ಮಳೇಲಿ ನೆನ್ಕೊಂಡು ನೆನ್ಕೊಂಡು ನನಗೂ ಜ್ವರ ಬಂದು, ನಮ್ಮ ಟೀಮಿಗೆ ಜ್ವರ ಬಂದು ಈ ಲೆಕ್ಕಾಚಾರ ಆಗ್ಬಿಟ್ಟಿದೆ. ಸೊ ಆ ಕಾರಣದಿಂದ ವೀಡಿಯೋ ಸ್ವಲ್ಪ ಡಿಲೇ ಆಗ್ತಿದೆ. ಏನಾದರೂ ನಮ್ಮಲ್ಲಿ ಲೋಪದೋಷಗಳು ಕಂಡು ಬಂದಲ್ಲಿ ದಯವಿಟ್ಟು ಕ್ಷಮಿಸಿ ಅಂತ ಈ ಮುಖಾಂತರ ಶಿ ಕರ ಎತ್ತು ಕೈ ಮುಗಿದು ಶಿರವೆತ್ತು ಶರಣವ ಶರಣ್ ಮಾಡ್ತಾ ಇದ್ದೀನಿ. ಒಂದು ನಿಮಿಷ ನೋಡಿ, ಇಂಟ್ರೊಡಕ್ಷನ್ ಕೊಡೋಕ್ಕಿಂತ ಮುಂಚೆ ಇನ್ಫೆಕ್ಟ್ ಆಗಿರೋ ವಿಷಯನೇ ಹೇಳ್ಬಿಡ್ಬೇಕಿಲ್ಲಿ, ಇಲ್ಲಾಂದರೆ ತುಂಬ ಟೆರರ್ ವಿಷಯ ಆಗ್ಬಿಡುತ್ತೆ. ನನ್ನ ಬೈಕ್ನ ನಿಲ್ಲಿಸಿರ್ತೀನಿ. ಯಾರೋ ಯಾರೋ ನನ್ನ ಗಾಡಿ ಹತ್ರ ನಿಂತಿರೋ ಥರ ಕಾಣ್ತೈತಲ್ಲ, ಯಾರೋ ಅಷ್ಟೊಂದು ಹಾಕೊಂಡು ಉಯ್ ಉಯ್ ಯಾರೋ ಏನು ಈ ಮರ ನೋಡ್ತಾ ಇದ್ದೀರಾ? ಆ ಮರದಲ್ಲಿ ಘಟನೆ ನಡೆದಿರೋದು. ತುಂಬ ಸರಿ ಆಗಿದೆ ಇವೆಲ್ಲ, ಬಿಡಿ, ಭಯ ಬೀಳೋ ಅವಶ್ಯಕತೆ ಇಲ್ಲ. ನಮ್ಮ ಜೊತೆ ದೇವ್ರು ಇರ್ತಾರೆ. ಸೊ ವಾಸ್ತವಕ್ಕೆ ಬಂದ್ಬಿಡೋಣ. ಇಲ್ಲಿ ವಿಚಾರ ಏನಂತ ಅಂದರೆ, ಎಲ್ಲರೂ ಹುಡುಗಿರು ಮೋಸ ಮಾಡ್ತಾರೆ, ಹುಡುಗರು ಮೋಸ ಮಾಡ್ತಾರೆ. ಯಾರೋ ನೋಡಿ ಚಿನ್ನ ನೋಡ, ನೀನು ಯಾರು ಅಂತ ನನಗೆ ಗೊತ್ತಿಲ್ಲ. ಸೊ ಗೈಸ್, ಹುಡುಗಿರು ಮೋಸ ಮಾಡ್ತಾರೆ ಹಾಗೆ ಹೀಗೆ ಅಂತ ಹೇಳ್ತಾರೆ. ಇಲ್ಲಿ ಹುಡುಗಿ ಮನೆಯವರು ಹುಡುಗಿನ ತಡರು ಅಂತ ಹೇಳಿ ಅವ್ರ ಮನೆಯವರು ಹುಡುಗನ್ನ ಕರ್ಕೊಬಂದು ಹೊಡೆದ್ಬಿಟ್ಟು ಇದೇ ಮರದಲ್ಲಿ ನೇಣಾಕಿದ್ರಂತೆ. ಇವಾಗ ತೋರಿಸ್ತಾ ನೋಡಿ. ಇದೇ ಮರದಲ್ಲಿ ಹೊಡೆದು ನೇಣಾಕಿದ್ರಂತೆ ಆ ಹುಡುಗನ್ನ. ಸೊ ಆ ಕಾರಣದಿಂದ ಏನು ಈ ಮರ ಈ ಸುತ್ತಮುತ್ತ ಇದೆ, ಈ ಜಾಗ ಇದೆ, ಇಲ್ಲೆಲ್ಲ ಓಡಾಡ್ತಾನೆ ಮತ್ತೆ ಸೌಂಡ್ ಬರುತ್ತೆ. ಚಿನ್ನ ನೋಡ, ನನಗೆ ಗೊತ್ತು ಈ ಹುಡುಗ ಏನು ಸತ್ತಿದ್ದಾನೆ, ಹದಿನೈದು ಹದಿನೈದರಿಂದ ಹದಿನ ಒಂದು ತುಂಬ ಕಡಿಮೆ ಏಜ್.
ತುಂಬ ಕಡಿಮೆ ಏಜುನೆ. ಯಾರು? ಯಪ್ಪ, ಒಂದು ತಿಳ್ಕೊಬಿಡು, ಭಯ ಬೀಳ್ತಾ ಇಲ್ಲ ನಾನು. ನನ್ನ ಶ್ರೀಚಕ್ರ ಐತೆ. ನಾನೇನು ಹೇಳ್ತಾ ಇದ್ದೀನಿ, ನಾನು ಎದುರುಗಡೆ ಬಾ, ಇಲ್ಲಿ ಹೋಗೋವರೆಗೆಲ್ಲ ಏನು ತೊಂದರೆ ಕೊಡ್ತಾ ಇದೀಯಾ ಅದು ಹೇಳ್ಬೇಕು ನನಗೆ. ನೀನು ಒಬ್ಬನೇ ಇದೆಯಾ, ನಾನು ಒಬ್ಬನೇ ಇದೀಯಾ? ಇದು ಹಾ ಹಾ ನೀನು ಹಿಂಗಾಟ ಆಡ್ತೈತಲ್ಲ. ನೀನು ಒಬ್ಬನೇ ಇದೆಯಾ, ನಾನು ಒಬ್ಬನೇ ಇದ್ದೀನಿ. ಏನಾದ್ರು ಪ್ರಾಬ್ಲಮ್ ಇದ್ರೆ ಬಂದು ಹೇಳ್ಕೋಬೇಕು ನೀನು. ಅದು ಬಿಟ್ಬಿಟ್ಟು ಹಿಂಗೆ ಭಯ ಬೀಳ್ಸಾರಲ್ಲ ಎಲ್ಲ, ಅದನ್ನ ಅರ್ಥ ಮಾಡ್ಕೋ. ದಯವಿಟ್ಟು ಹೇಳ್ತಾ ಇದ್ದೀನಿ ನಿನಗೆ. ಏನು ಮಾತಾಡೋದು? ಸಿ, ಪ್ರತಿಯೊಬ್ಬ ತಂದೆ ತಾಯಿಗೂ ನಾನು ಏನು ಹೇಳ್ತೀನಿ ಅಂತಂದ್ರೆ, ನಿಮ್ಮ ಮಗಳು ಹುಡ್ಕೊಂಡಿರೋ ಹುಡುಗ ಅಷ್ಟು ಸಜ್ಜನ ಸೌಜನ್ಯ ಅಂತ ಅನ್ಸಿಲ್ಲ ಅಂತಂದ್ರೆ ಆ ಹುಡುಗಿಗೆ ತಿಳಿಸಿ ಹೇಳಿ. ಹಾಗಂತ ಹುಡುಗನ ಮೇಲೆ ರಿಪೀಟ್ ಆಗಿ ಅವ್ನು ಸಾಯಿಸಿದ್ರೆ ಅವ್ರ ತಂದೆ ತಾಯಿಗೆಲ್ಲ, ಅವ್ರ ಫ್ಯಾಮಿಲಿಗೆಲ್ಲ ಯಾರ್ದು ಕೇಳಿ. ಈ ಏಯ್ ಒಬ್ಬ ಯಾರ? ಏಯ್, ಅವ್ ನಮ್ಮನ್ನ ನಾನು ಸಹಿಸ್ತಾ ಇದೀನಿ. ಹೆವಿ ಓವರ್ ಆಗಿ ಆಡ್ದೆ ದೇವರಣೆ ಚೆನ್ನಾಗಿರಲ್ಲ ಇವೆಲ್ಲ. ಎಲ್ಲೇನ್ ಮಾಡ್ಬೇಕೋ ಮಾಡ್ಬಿಡ್ತೀನಿ ಆಮೇಲೆ. ಹಾ, ಆಮೇಲೆ ನಮ್ಮ ಹತ್ರ ಬೇಡ ರಾಜ ಇವೆಲ್ಲ. ಗೊತ್ತು ನಿಂಗೆ ಪ್ರಾಬ್ಲಮ್ ಆಗಿದೆ ಅಂತ ಬಂದು ಹೇಳ್ಕೋಬೇಕಲ್ಲ ನೀನು. ಹೇಳ್ಕೊಳ್ಳೋ ಸುಮ್ಮನೆ ಆಗ್ಬಿಟ್ರೆ ಯಾರು ಕೇಳ್ಬಿಡ್ತಾರೆ ಇಲ್ಲಿ? ಚಿನ್ನ ಅಳ್ಬೇಡ ಕಣ, ನೀನು ಇಲ್ಲಿದ್ದೆ ಹೇಳೋ, ಬಾರ ಇಲ್ಲಿ ಬಾಯ್, ನಿನ್ಗೇನು ಮಾಡಲ್ಲ ಬಾಯ್ ನಾನು. ಥೂ, ಏನಪ್ಪ ಹೆಂಗಾಯ್ತು ಯಪ್ಪ, ಏನಾಯ್ತು? ಏನು ಮಾಡೋದು ಇವಾಗ? ಏಯ್ ಯಪ್ಪ, ಯಾರು? ಏಯ್ ಲೋ ಬಾರ ಇಲ್ಲಿ, ಹೋಗೋದು ಬರೋಕೆ ತೊಂದರೆ ಕೊಡೋದಲ್ಲ ಇಲ್ಲಿ, ನನ್ನ ಎದುರುಗಡೆ ಮಾತಾಡಿ ಬಾ ಇಲ್ಲಿ.
ಒಳ್ಳೆ ಕತೆ ಐತಲ್ಲ. ತಂದೆ ತಾಯಿ ಆಲೋಚನೆಗಳು ಮಾಡಬೇಕು, ಏನು ಮಾಡ್ತಾವ್ರೆ ಮಕ್ಕಳು, ಒಳ್ಳೆ ಅವನ್ನ ಆಯ್ಕೆ ಮಾಡ್ಕೊಂಡಿದ್ದಾರೆ ಅಂತ. ಒಳ್ಳೆಯವನು ಆಗಿದ್ರು ಕೂಡ ಹಿಂಗೆ ಸಾಯಿಸಿದಾಗ, ಅವರಿಗೋಸ್ಕರ ಪ್ರಾಣ ಕೊಡೋಕೆ ರೆಡಿ ಇದ್ದಾಗ ನೀವು ಮಾಡಿದ್ದೆ ತಪ್ಪು, ಶೇಮ್ ಆಗ್ಬೇಕು ನಿಮಗೆ. ಪ್ರೈಸ್ ಪ್ಲೇಸ್ ಲೊಕೇಶನಲ್ಲಿ ಹೇಳೋಕ್ಕಲ್ಲ, ದಯವಿಟ್ಟು ತಪ್ಪು ತಿಳ್ಕೊಬೇಡಿ. ಅದು ಗೊತ್ತಲ್ಲ ಆ ವಿಚಾರ ಏನು ಅಂತ. ಲಾಸ್ಟ್ ಟೈಮ್ ಸರಿಯಾಗಿ ಆಗಿದೆ ನಿಮಗೆ. ಯಾಕೆ ಜಾಸ್ತಿ ಆಗ್ತೈತಪ್ಪ ಇದು? ನೋಡು, ದಯವಿಟ್ಟು ಅರ್ಥ ಮಾಡ್ಕೋ. ಬಂದು ಮಾತಾಡಂಗಿದ್ರೆ ಮಾತಾಡಿಲ್ಲಿ, ಇಲ್ಲ ಅಯ್ಯೋ ನಮ್ಮನ್ ಯಪ್ಪ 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 ಏನದು ಹಂಗೆ ಇದ್ಲು ನೋಡು, ನೋಡಿ ನೋಡಿ, ದಯವಿಟ್ಟು ನೋಡಿ, ಹಂಗೆ ಹಿಂಗೆ ಅಂತ ನೋಡ್ರಪ್ಪ ಅಲ್ಲಿ. ಯಪ್ಪ ದೇವ್ರೇ, ಮನುಷ್ಯ ಏನೋದು, ಮನುಷ್ಯ ಏನೋದು, ರಾಕ್ಷಸ ಇದ್ದಂಗೆ ಐತಲ್ಲೋ ಮನುಷ್ಯ ಏನೋದು. ಯಾರೋ ಯಾರೋ ನಿಂತಿದ್ದೀಗ? ಏಯ್ ತಮ್ಮ, ಅಯ್ಯೋ ನಮ್ಮನ್ ಏನೋ ಇದು ಈ ರೇಂಜಿಗೆ ಔಷಧ ಇದ್ದೀನಿ ನನಗೆ. ಯಾಕೆ ಸರಿ ಬರ್ತಾ ಇಲ್ಲ ಇದು ಸೀರಿಯಸ್ ಆಗಿ.
ಒಂದೊಂದು ಮತ್ತು ವಿಡಿಯೋ ಏನಾಯಿತು, ಹೇಗಾಯಿತು, ಹೇಗೆ ಆಫ್ ಆಯಿತು ಒಂದೂ ಗೊತ್ತಾಗಿಲ್ಲ. ಅಲ್ಲಿಂದ ಅಟ್ಲೀಸ್ಟ್ ಇನ್ನು ಮುಂದಕ್ಕೆ ಏನು ನಡೀತು ಅನ್ನೋ ರೆಕಾರ್ಡ್ ಮಾಡೋಣ ಅನ್ನೋಷ್ಟರಲ್ಲಿ ನಮ್ಮ ಆ ಕಂಟ್ರೋಲ್ ಸಿಚುವೇಶನ್ಸು ನಮ್ಮ ಕೈಯಲ್ಲಿ ಇರಲಿಲ್ಲ. ಸೊ ಹಾಗಾಗಿ ನಾನು ಅಲ್ಲಿಂದ ಪ್ರಾಣ ಉಳಿಸ್ಕೊಂಡು ಬರೋದೇ ದೊಡ್ಡ ವಿಷಯ ಆಗಿತ್ತು. ಸೊ ಹಾಗಾಗಿ ನಾನು ಬಂದ್ಬಿಟ್ಟೆ ಅಲ್ಲಿಂದ. ನನಗೂ ತುಂಬ ಆಸೆ ರಿಯಲ್ಲಾಗಿ ಅದನ್ನು ಕರೆಸಿ ಮಾತಾಡಿ ಎದುರುಗಡೆ ನಿಲ್ಲಿಸಿ ನಮ್ಮ ವ್ಯೂವರ್ಸ್ಗೆ ತೋರಿಸ್ಬೇಕು ಅಂತ. ಬಟ್ ಆದರೆ ಕೆಲವೊಂದು ಆತ್ಮಗಳು ಸಪೋರ್ಟಿಂಗ್ ಸಿಗ್ತಾ ಇದೆ, ಬಟ್ ಕೆಲವೊಂದು ಸಿಗ್ತಾ ಇಲ್ಲ. ನಾನು ಏನೋ ಕ್ಷುದ್ರವರ ಅಂತ ಒಂದು ಪಡ್ಕೋಬೇಕಂತ ಅವಾಗ ಮಾತ್ರ ಅವಾಗ ಮಾತ್ರ ಅಂತ ಈ ಥರ ಆತ್ಮಗಳೆಲ್ಲ ನಮ್ಮ ಹತ್ರ ಬಂದು ಮಾತಾಡೋದು ಅಥವಾ ಇನ್ನೊಂದು ಇನ್ನೊಂದಿಲ್ಲ. ಸೊ ಅದನ್ನು ಖಂಡಿತವಾಗ್ಲೂ ಈ ಮುಂದಿನ ದಿನಗಳಲ್ಲಿ ಕಲ್ತ್ಕೊಂಡು ಪಡ್ಕೊತೀನಿ ಅಂತ ಈ ಈ ಮುಖಾಂತರ ನಿಮಗೆಲ್ಲರಿಗೂ ಆಶ್ವಾಸನೆ ಕೊಡ್ತೀನಿ. ಮತ್ತು ಒಂದು ನಾಲ್ಕೈದು ಕ್ವಶನ್ಸ್ಗೆ ಈ ವಿಡಿಯೋ ನಾನು ಆನ್ಸರ್ ಮಾಡಬೇಕು, ಅದಕ್ಕೆ ವಿಡಿಯೋ ಮಾಡ್ತಾಯಿದ್ದೀನಿ. ತೊಂಬತ್ತೈದು ಸಾವಿರ ಕಂಪ್ಲೀಟ್ ಆಗಿದೆ. ಒಂದು ಲಕ್ಷ subscribers ಗೆ ಒಂದು ಸರ್ಪ್ರೈಸ್ ಇರುತ್ತೆ ಅಂತ ಹೇಳಿದ್ದೀನಿ. ಸೊ I am waiting, ನಾನು ಕೂಡ ವೆಯ್ಟ್ ಮಾಡ್ತಾಯಿದ್ದೀನಿ, ಅದೊಂದಿರಲಿ. ಸೊ ಮತ್ತು ಆತ್ಮಗಳಿಗೆ ಅದರದ್ದೇ ಆದ ಆಕಾರ ಅಥವಾ ಬಣ್ಣ ಅಥವಾ ಐಡೆಂಟಿಟಿ ಐಡೆಂಟಿಫಿಕೇಷನ್ ಇರಲ್ಲ. ಸೊ ಏನು ದೇವ ವೈಟ್ ಕಲರ್ ಕಾಣುತ್ತೆ, ಏನು ದೇವ ಕಪ್ಪು ಕಲರ್ ಕಾಣುತ್ತೆ, ಏನು ದೇವ ರೆಡ್ ಸರಿ ಆಗಿದೆ ಅದು ಗೊತ್ತಿಲ್ಲ. ಅದು ಯಾವ ಯಾವ ಬಟ್ಟೆಯಲ್ಲಿ ಕೊನೆಯದಾಗಿ ಸತ್ತಿರುತ್ತೆ ಅಥವಾ ಯಾವ ಬಟ್ಟೆಯಲ್ಲಿ ಕೊನೆಯದಾಗಿ ಆ ಆತ್ಮಕ್ಕೆ ಶಾಂತಿ ಸಿಕ್ಕಿರಲ್ಲ. ಸೊ ಅಂತ ಲಿಕ್ಕಿ ಬೈಲಿಮ್ಮ. ಸೊ ಸಿಕ್ಕಿರುತ್ತೆ, ಹೇಗೆ ಆತ್ಮಕ್ಕೆ ಶಾಂತಿ ಸಿಕ್ಕಿರಲ್ಲ, ಸೊ ಅವೆಲ್ಲ ಹಾಗೆ ಆತ್ಮ ಉಳ್ಕೊಂಡ್ಬಿಟ್ಟಿರುತ್ತೆ. ಸೊ ಹಾಗಾಗಿ ನಾನು ಹೇಳ್ತಾ ಇರೋದು ಫೈನಲಿ, ಯಾರೋ ರಾತ್ರಿ ಹೊತ್ತು ಹೊರಗಡೆ ಓಡಾಡಬೇಡಿ. ದಿಕ್ಕಿ ಒಳ್ಳೆ ಹಿಂಸೆ ಕೊಡ್ತೀವಿ ದಿಕ್ಕಿ, ನಾನು ಸೀರಿಯಸ್ ಆಗಿ ಹೇಳ್ತೀನಿ. ಹ್ಞೂ ಸೊ ಪ್ರತಿಯೊಬ್ಬರು ನಾನು ಹೇಳೋದು ಇಷ್ಟೇ, ಆತ್ಮಗಳಿಗೆ ಅದರದ್ದೇ ಆದ ಬಣ್ಣ, ಆಕಾರ ಅಥವಾ ಇನ್ನೊಂದು ಇನ್ನೊಂದು ಇರಲ್ಲ. ಅದರ ಕೊನೆಯದಾಗಿ ಯಾವ ಬಟ್ಟೆಯಲ್ಲಿ ಅಥವಾ ಯಾವ ಸಿಚುವೇಶನ್ ಅದಕ್ಕೆ ನೆಮ್ಮದಿ ಸಿಕ್ಕಿರಲ್ಲ, ಅದ್ರಲ್ಲಿ ಇರುತ್ತೆ. ಸೊ ಇನ್ನು ಮುಂದಿನ ದಿನಗಳಲ್ಲಿ ತುಂಬ ನಾನು ಪ್ಲ್ಯಾನ್ ಮಾಡಿದ್ದೀನಿ, ತುಂಬ ಒಳ್ಳೊಳ್ಳೆ ವೀಡಿಯೋಸ್ ಬರುತ್ತೆ ಅಂತ. ಒಳ್ಳೊಳ್ಳೆ ಜಾಗ ಹುಡುಕಿದ್ದೀನಿ, ನನ್ನ ಟೈಮ್ ಇರಲಿಲ್ಲ. ಸೊ ಇನ್ನು ಮುಂದೆ ಹಾಗಾಗಲ್ಲ, ಟೈಮ್ ಇದೆ. ಇನ್ನು ಮುಂದೆ ತುಂಬ ಅದ್ಭುತವಾಗಿರೋ ವೀಡಿಯೋಸ್ ನಿಮ್ಮ ಎದುರುಗಡೆ ಖಂಡಿತವಾಗ್ಲೂ ತೊಗೊಂಬರ್ತೀನಿ. ಹಂಟರ್ ಕನ್ನಡ ಅಂತ ಒಂದು ಚಾನಲ್ ಇದೆ, Subscribe ಮಾಡ್ಕೊಳ್ಳಿ, Subscribe ಮಾಡ್ಕೊಳ್ಳಿ. ಅದರಲ್ಲೂ ಇನ್ನು ಮುಂದೆ ಇವಾಗ ಆತ್ಮಗಳಿಂದ ಪರಿಹಾರ ಆಗದಿರೋರಿಗೆ ಹೇಗೆ ಪರಿಹಾರ ತಗೋಬೇಕು ಅಂತ ನಾನು ದೇವ್ ದೇವಸ್ಥಾನಗಳಲ್ಲಿ ತೋರಿಸ್ತೀನಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತೀನಿ. ಮತ್ತು ಅದನ್ನು ಲೈವ್ ಬರೋಣ, ಮಾತಾಡೋಣ. Love you.